ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಸತಿ ರಾಜಕೀಯದ ಮೇಲಾಟ ತುಂಬ ದೊಡ್ಡದಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕ ಕ್ಷೇತ್ರ ತುಂಬ ಹೆಸರಲ್ಲಿ ಬರ್ತಾ ಇದೆ. ಯಾಕೆಂದರೆ ಅನಂತಕುಮಾರ್ ಹೆಗ್ಡೆಯವರು ಜನರಿಗೆ ಕಷ್ಟ ಬಂದಾಗ ಇಲ್ಲ, ಅವರು ಬಿ ಜೆ ಪಿಯಲ್ಲಿ ಇದ್ರೂ ಹಿಂದೂ ಪರ ಹೋರಾಟ ಅದರಲ್ಲೆಲ್ಲ ಇದ್ರೂ ಬರೀ ಹಿಂದೂ ಬೇರೆ ಒಂದು ದ ಸಮಾಜದಲ್ಲಿ ಅಶಾಂತಿ ಹುಟ್ಟಿಸೋದು ಒಂದೇ ಅವ್ರ ಕೆಲಸ ಆಗಿರುತ್ತೆ ಹೊರತು ಸಮಾಜಕ್ಕಾಗಿ ಏನಾದರೂ ಮಾಡ್ತಾರಾ? ಎಂ ಪಿ ಆಗಿ ಅವರು ಉತ್ತರ ಕರ್ನಾಟಕಕ್ಕೆ ಸಾಧನೆ ಏನು ಅಂತ ಕೇಳಿದ್ರೆ ನನ್ನ ಮಟ್ಟಿಗೆ ಏನು ಅಂತ ಕಾಣಿಸ್ತಿಲ್ಲ. ಯಾಕೆ ನಾನು ಹೇಳ್ತೀನಿ ಅಂದರೆ, ಇಷ್ಟು ವರ್ಷ ಇಪ್ಪತ್ತು ವರ್ಷಗಳ ಕಾಲ ಎಂ ಪಿ ಆಗಿದ್ದಂಥ ಅನಂತ್ ಕುಮಾರ್ ಹೆಗ್ಡೆ ಅವರು ಉತ್ತರ ಕರ್ನಾಟಕಕ್ಕೆ ಒಂದು ಆಸ್ಪತ್ರೆ ಒಂದು ಆಸ್ಪತ್ರೆನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ತರಲಿಕ್ಕಾಯ್ತಾ? ಇಲ್ಲ. ಯಾಕಾಗಿಲ್ಲ? ಅವ್ರಿಗೆ ಇಚ್ಛಾಶಕ್ತಿ ಕೊರತೆ ಇದೆ. ರೈತರ ಜೀವನ ಬದಲಾಗಿದೆಯಾ? ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಎಲ್ಲ ಇದೆ, ಜನ ಬುದ್ಧಿವಂತರಿದ್ರೂ ಉತ್ತರ ಕರ್ನಾಟಕದ ಜನ ವಲಸೆ ಬರ್ತಾ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ಪರಿಹಾರ ಕಂಡು ಕೇಳದೆ ಎಲೆಕ್ಷನ್ ಟೈಮಲ್ಲಿ ಬಂದುಬಿಟ್ಟು ಮಾತಾಡ್ತಾ ಇದ್ದಾರೆ. ಅದರ ಬೇರೆ ಮುಖ್ಯವಾಗಿ ಮೊನ್ನೆ ಒಂದೇ ಒಂದು ಮಾತು ಅವ್ರನ್ನ ಈ ವರ್ಷ ಎಲೆಕ್ಷನಲ್ಲಿ ಸೋಲಿಸುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ಕಾರ್ಯಕರ್ತರ ಎದುರು ಅವರು ಏನು ಮಾತಾಡಿದ್ರು, ಕಾರ್ಯಕರ್ತರ ಎದುರು ದಮ್ಮಿದ್ರೆ ನನ್ನ ಎದುರು ಮುಂದೆ ಬಂದು ನಿಂತಿ ಅಂತ. ಮತ್ತು ಇವತ್ತು ನಿನ್ನೆ ನನ್ನ ಮುಂದೆ ಕಸ ಗುಡಿಸ್ತಾ ಇದ್ದಾನೆ ಅವನು, ಇವಾಗ ಈ ಎಮ್ ಎಲ್ ಎ ಎಲೆಕ್ಷನಿಗೆ ಟಿಕೆಟ್ ಕೇಳ್ತಾನೆ ಅಂತ. ಕಸ ಗುಡಿಸುವವರೇ ಮುಂದೆ ಹೋಗೋದು, ಎಲ್ಲರೂ ಒಂದೇ ಸತಿ ಮೇಲೋಗಿ ಎಂ ಪಿ ಸೀಟಲ್ಲಿ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಇದು ಗೊತ್ತಿರ್ಬೋದು. ನೀವು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಬರೀ ಹಿಂದೂ ಇದು ಇದು ಮಾಡ್ದಲ್ಲ, ಹಿಂದೂಗಳ ಜೀವನ ಬದಲಾವಣೆಗೆ ನೀವು ಏನು ಮಾಡಿದ್ದೀರಿ ಇಪ್ಪತ್ತು ವರ್ಷದಲ್ಲಿ ಅದು ತೋರಿಸಿ. ನಾನು ಈ ಥರದ್ದು ಮಾಡಿದ್ದೀನಿ, ಈ ಥರ ಬದಲಾವಣೆ ಮಾಡಿದ್ದು, ಮೋದಿ ಸರ್ಕಾರ ಮಾಡಿದ ಸಾಧನೆ ಹೇಳಬೇಡಿ ನೀವು, ನಿಮ್ಮದೇನು ಹೇಳಿ. ನಿಮ್ಮ ಉತ್ತರ ಕರ್ನಾಟಕದ ಸರೌಂಡಿಂಗಲ್ಲಿ ನೀವೇನು ಮಾಡಿದ್ದೀರಿ, ಅಲ್ಲೇನು ಅಭಿವೃದ್ಧಿ ಮಾಡಿದ್ದೀರಿ, ಜನರಿಗೆ ಎಷ್ಟು ಜನ ಇವತ್ತು ಸಮಸ್ಯೆಯಲ್ಲಿದ್ದಾರೆ, ಆಸ್ಪತ್ರೆಗೆ ಹೋದರೆ ಅಲ್ಲಿಂದ ಉತ್ತರ ಕರ್ನಾಟಕ ಭಟ್ಕಳದವರು ಉಡುಪಿಗೆ ಬರುವಂಥ ಪರಿಸ್ಥಿತಿ ಇದೆ, ಇದಕ್ಕೆ ಪರಿಹಾರ ಕಂಡುಕೊಂಡಿದ್ದೀರಾ ನೀವು? ಇಲ್ಲ. ಅದು ಯಾವುದೂ ನಿಮಗೆ ಬೇಕಾಗಿಲ್ಲ. ಉತ್ತರ ಕರ್ನಾಟಕದಿಂದ ಒಂದು ಒಮ್ಮೆ ಅಂಕೋಲಾದ ಹತ್ತಿರದವರು ಒಂದು ಆಪ್ರೇಷನ್, ಇದು ಒಂದು ಎಮರ್ಜೆನ್ಸಿ ಇದಕ್ಕೆ ಬರುವಾಗ ಆಕ್ಸಿಡೆಂಟ್ ಆಗಿ, ಆಂಬುಲೆನ್ಸೇ ಆಕ್ಸಿಡೆಂಟ್ ಆಗಿ ಇದಾಯಿತು. ಯಾಕಷ್ಟು ಜೀ ಧಾವಂತದಿಂದ ಅವರು ಹೊರ ಬ ಓಡ್ ಬರಬೇಕಾಗಿತ್ತು? ಆಸ್ಪತ್ರೆ ಇಲ್ಲದೆ ಇರೋದ್ರಿಂದ. ನಿಮ್ಮ ಮಾತು ದುರಹಂಕಾರದ ಮಾತು, ನಾನೊಬ್ಬನೇ ಇಲ್ಲಿ ಸಾರ್ವಭೌಮ ಅನ್ನುವಂಥ ನಿಮ್ಮ ಮಾತು ನಿಮ್ಮನ್ನು ಈ ವರ್ಷ ಈ ವರ್ಷ ನಿಮಗೆ ಟಿಕೆಟ್ ಕೊಡ್ತಾರಾ ಇಲ್ಲೋ ಅನ್ನೋದೇ ಗೊತ್ತಿಲ್ಲ. ಟಿಕೆಟ್ ಕೊಟ್ಟರು ನೀವು ಈ ವರ್ಷ ಸೋತು ಸೋತು ಹೋಗ್ತೀರಿ. ಯಾಕೆಂದರೆ ಮನುಷ್ಯ ಯಾರು ಅಹಂಕಾರದಿಂದ ವರ್ತಿಸ್ತಾನೆ ಅವನು ಯಾವತ್ತೂ ಗೆಲ್ಲೋದಿಲ್ಲ. ಅವನು ಏನೇ ಕೆಲಸ ಒಳ್ಳೇದು ಮಾಡಿರಲಿ, ನಿಮ್ಮ ಕೆಲವು ಮಾತುಗಳನ್ನು ನಾವು ಒಪ್ಪುತ್ತೀವಿ, ಆದರೆ ಎಲ್ಲ ಮಾತುಗಳನ್ನು ಒಪ್ಪುವುದಿಲ್ಲ. ನೀವು ಅಭಿವೃದ್ಧಿ ಜೊತೆಗೆ ಮಾತಾಡಬೇಕು. ಅಭಿವೃದ್ಧಿ ಇಲ್ಲದೆ ಬರೀ ಮಾತು ಆದರೆ ಅದು ಯಾರೂ ಒಪ್ಪುವುದಿಲ್ಲ. ನಿಮ್ಮನ್ನು ಯಾವ ಕಾರ್ಯಕರ್ತರು ಯಾವ ಜನನೂ ನಿಮ್ಮನ್ನು ಇದು ಮಾಡೋದಿಲ್ಲ. ಓ ಹಿಂದೂಗಳಲ್ಲಿ ಓಕೆ ಹಿಂದೂ ಪರವಾಗಿದ್ದಾರೆ, ಅಲ್ಲಿ ಎಲ್ಲ ಇದಿದೆ ಅಂಥೇಳಿ ನೀವು ಅದನ್ನು ಅಡ್ವಾಂಟೇಜ್ ಆಗಿ ಬಳಕೊಂಡ್ರೆ ಅಂದರೆ ಅದು ನಿಮಗೆ ತುಂಬ ದೊಡ್ಡ ಸಮಸ್ಯೆ ತರ. ಅದು ಕಾರ್ಯಕರ್ತರನ್ನ ಅಷ್ಟು ಹೀನಾಯವಾಗಿ ಕಸ ಗುಡಿಸ್ತಾ ಅದು ಗುಡಿಸ್ತಾ, ಎಲ್ಲರೂ ಕಸ ಗುಡಿಸಿಯೇ ಬರಬೇಕು. ನೀವು ಕಸ ಗುಡಿಸಿ ಒದ್ದಾಡ್ಕೊಂಡೇ ಮೇಲೆ ಬಂದವರು, ಅದನ್ನು ನೀವು ಮರಿಬೇಡಿ. ನೀವು ಉತ್ತರ ಕರ್ನಾಟಕದಲ್ಲಿ ಇದ್ದವರು, ನಿಮ್ಮ ಕ್ಷೇತ್ರದಲ್ಲಿ ವಿಧಾನಸಭೆ ಇದರಲ್ಲಿ ಎಷ್ಟು ಸೀಟನ್ನು ಗೆಲ್ಲಿಸಿದಿರಿ ನೋಡುವ, ಹೇಳಿ ನೋಡುವ. ಎಷ್ಟು ಒದ್ದಾಡಬೇಕಾಯಿತು ಬಿ ಜೆ ಪಿ ಹೋದ ವರ್ಷ? ಏನು ಕೆಲಸ ಮಾಡಿದಿರಿ? ನೀವು ಕೆಲಸ ಮಾಡಿಲ್ಲ, ಅದಕ್ಕೆ ಜನ ನಿಮ್ಮ ಮೇಲೆ ಒಲವು ಇಲ್ಲ. ಅದಕ್ಕಾಗಿ ಕೆಲಸ ಮಾಡಿ ತೋರಿಸಿ, ಬರೀ ಮಾತಾಡೋರಾಗಿರಬೇಡಿ. ನೀವು ಗೆಲ್ಲುವಂಥವ್ರಾಗಬೇಕಿದ್ರೆ ಫಸ್ಟು ನಾನು ಮಾಡಿದ ಕೆಲಸ ಇಂಥದ್ದು, ಈ ಥರ ಜನರಿಗೆ ಮಾಡಿದ್ದೀನಿ, ಬಡವರಿಗಾಗಿ ಈ ಥರ ಮಾಡಿದ್ದೀನಿ. ಹಾಂ, ಒಬ್ಬರು ರೈತರು ಕೇಳಿದ ಸಮಸ್ಯೆಗೆ ಅದಕ್ಕೆ ಪರಿಹಾರ ಇಲ್ಲ, ಅದಕ್ಕೆ ಅಯ್ಯೋ ಅವ್ರ ಮುಖ ಇದು ಮಾಡ್ಕೊಂಡು ಮುಖ ತಿರ್ಸ್ಕೊಂಡು ಬರ್ತೀರಿ ರೈತರ ಸಮಸ್ಯೆಗಳು ಹೇಳಿದಾಗ. ಹೇಗೆ ನೀವು ಎಂ ಪಿ ಆಗಿ ನಮ್ಮನ್ನು ಏನು ಮಾಡಿದ್ದೀರಿ ಇಪ್ಪತ್ತು ವರ್ಷದಲ್ಲಿ, ಉತ್ತರ ಕರ್ನಾಟಕಕ್ಕೆ ಏನು ಮಾಡಿದ್ದೀರಿ ತೋರಿಸಿ, ಆನಂತರ ಟಿಕೆಟ್ ಕೇಳಿ, ಅದಕ್ಕೊಂದು ಬೆಲೆ ಇರುತ್ತೆ. ಅನಂತ್ ಕುಮಾರ್ ಹೆಗ್ಡೆ ಅವರಿಗಾಗಲಿ ಮತ್ತು ಬಿ ಜೆ ಪಿಯ ಕೆಲವು ದುರಹಂಕಾರದಿಂದ ಮಾತಾಡೋ ಎಲ್ಲ ಲೀಡರಿಗೆ ನಾನು ಹೇಳೋದಷ್ಟೇ, ಬಿ ಜೆ ಪಿ ಕಾರ್ಯಕರ್ತರ ಪಕ್ಷ. ಕಾರ್ಯಕರ್ತರು ಮಾತ್ರ ನಿಮ್ಮನ್ನು ಗೆಲ್ಲಿಸಿದ್ದು ಹೊರತು ನಿಮ್ಮಿಂದ ನೀವು ಗೆದ್ದಿದ್ದಲ್ಲ. ನಿಮ್ಮ ಬಗ್ಗೆ ಪ್ರಚಾರ ಮಾಡಿದವರು ಕಾರ್ಯಕರ್ತರು, ಮನೆ ಮನೆಗೆ ಅಲ್ದಾಡ್ದವರು, ಅವನು ದುಡ್ಡು ಖರ್ಚು ಮಾಡಿಕೊಂಡು ಅಲ್ದಾಡ್ದವ್ನು ಮನೆ ಮನೆಗೆ ಅಲ್ದಾಡ್ದವನು ಕಾರ್ಯಕರ್ತ ಹೊರತು ನಿಮ್ಮಂಥ ನಾಯಕರು ದುಡ್ಡು ತಗೊಂತಾರೆ ಸುಮ್ಮನೆ ಇರ್ತೀರಿ. ಅವನಿಗೆ ಊಟದ ತಿಂಡಿ ಚಾ ಕೊಡೋಕ್ಕೂ ಕೆಲವರಿಗೆ ಇರುವುದಿಲ್ಲ, ಕೊಡೋದಿಲ್ಲ. ಆ ರೀತಿ ಮಾಡಿ ಗೆಲ್ಸದ ಕಾರ್ಯಕರ್ತನೇ ವಿರೋಧ ಆಯ್ಕೊಂಡ್ರೆ ಅನಂತ್ ಕುಮಾರ್ ಹೆಗ್ಡೆ ಅವರು ಗೆಲ್ಲೋದು ಈ ವರ್ಷದಲ್ಲಿ ತುಂಬ ಕಷ್ಟ ಇದೆ. ಬಿ ಜೆ ಪಿಯವರು ಟಿಕೆಟ್ ಕೊಡೋದು ಸ್ವಲ್ಪ ಕಷ್ಟನೇ ಇದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ, ಧನ್ಯವಾದಗಳು.